ಇತ್ತು. ತಾರುಣ್ಯ ಹೆಣ್ಣು ಹೆಣ್ಣು ಎಂದಿತ್ತು, ಬಾಲ್ಯ ಹಣ್ಣು ಹಣ್ಣು ಎಂದಿತ್ತು, ಯೌವನ ಹೆಣ್ಣು ಹೆಣ್ಣು ಎಂದಿತ್ತು, ವೃದ್ಧಾಪ್ಯ ಹೊನ್ನು ಹೊನ್ನು ಎಂದಿತ್ತು, ಸಾವು ಮಣ್ಣು ಮಣ್ಣು ಎಂದಿತ್ತು. ಇದುವರೆಗೆ ತುಳಿದೆ ನೀನು ನನ್ನನ್ನು, ನಾನೊಮ್ಮೆ ತುಳಿಯಲಿದ್ದೇನೆ ನಿನ್ನನ್ನು. ಭೂಮಿ ಹೇಳ್ತದ ನಮಗೆ, ನನ್ನ ತುಳ್ಕೊಂತ ಅಡ್ಡಾಡಕತ್ತಿಯಲ್ಲಪ್ಪ, ನನ್ನ ಮೇಲೆ ಕಾಲಿಟ್ಕೊಂಡು ಅಡ್ಡಾಡಕತ್ತಿಯಲ್ಲಪ್ಪ, ಇದುವರೆಗೆ ತುಳಿದೆ ನೀನು ನನ್ನನ್ನು, ನಾನೊಮ್ಮೆ ತುಳಿಯಲಿದ್ದೇನೆ ನಿನ್ನನ್ನು. ನನ್ನ ಮೇಲೆ ಹತ್ಕೊಂಡು ಅಡ್ಡಾಡುವಂಥ ನಿನ್ನನ್ನು ನಾನೊಮ್ಮೆ ತುಳ್ಕೊಂಡು ಕುಂತೆ ಅಂದ್ರೆ ನಿನ್ನ ಆಟ ಇಲ್ಲಿ ಮುಗೀತು ಅಂತ ನಿನ್ನೆ ದಿವಸ ನಾವೆಲ್ಲ ಕೇಳೀವಿ. ಮಮಕಾರದಿಂದ ಮಿಕ್ಕಿನ ಬಂಧ ಮಿನ್ನುಂಟೆ. ಮಮಕಾರ ಅನ್ನುವಂಥ ಬಂಧನ ಏನೈತಲ್ಲ, ಹಗ್ಗ ಕಟ್ಟಿಸ್ಕೊಂಡು ಕಟ್ಟಿದ್ರಟ್ಟ ಬಂಧನ ಅಂತ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಎಷ್ಟೋ ಮಂದಿ ಮಮಕಾರಕ್ಕ ನನ್ನದು ನನ್ನದು ಅಂತ ತಿಳ್ಕೊಂಡು ಎಷ್ಟೋ ಮಂದಿ ಬಂಧನಕ್ಕೆ ಒಳಗಾಗ್ಯಾರ. ಆ ಬಂಧನವನ್ನ ಬಿಡಿಸಿಕೊಂಡು ಜೀವಾತ್ಮರಾಗಬೇಕನ್ನುವಂತಹ ಕಾರಣಕ್ಕಾಗಿಯೇ ಪ್ರವಚನಗಳು, ಪುರಾಣಗಳು, ದೊಡ್ಡ ದೊಡ್ಡ ಚಿಂತಕರು ಹೇಳಿರುವಂಥ ಮಾತುಗಳು, ಇವುಗಳನ್ನು ನಾವೆಲ್ಲ ಕೇಳುವುದು. ಹನ್ನೆರಡನೇ ಶತಮಾನದಲ್ಲಿ ನಟುವರ ಜಾತಿಯೊಳಗೆ ನೋಡ್ರಿ, ಮದ್ದಳೆಯನ್ನ ಬಾರಿಸುವಂತ ಒಬ್ಬ ಅಲ್ಲಮ ಪ್ರಭುದೇವರು. ಅಲ್ಲಮ ಪ್ರಭುದೇವರು ಬಳ್ಳಿಗಾವಿಯಿಂದ ಬರಬೇಕಾದ್ರೆ ಮದಕೇಶ್ವರನ ದೇವಸ್ಥಾನದೊಳಗಿರುವಂಥ ಮಾಯೆಯನ್ನು ಗೆದ್ದು ಮಾಯೆಯ ಕೋಲಾಹಲವನ್ನು ಮಾಡಿ ಬರಬೇಕಾದ್ರೆ ಗೊಗ್ಗಯ್ಯ ಸಿಕ್ಕ. ಇಲ್ಲೇ ಲಕ್ಕುಂಡಿ ಒಳಗೆ ಅಜಗಣ್ಣ ಮುಕ್ತಾಯಿ ಅನ್ನುವಂಥ ಒಬ್ಬ ಶರಣರು, ಎಂಥ ದೊಡ್ಡವರು, ಎಂಥ ದೊಡ್ಡವರು ಅಂದ್ರೆ ಅಜಗಣ್ಣ ಅಣ್ಣ ಆದ್ರೂ ಸಹಿತ ಲೌಕಿಕದೊಳಗೆ ಅಣ್ಣ ಇರ್ಬೋದು, ಆದ್ರೆ ಪಾರಮಾರ್ಥಿಕ ಜೀವನದೊಳಗೆ ಮುಕ್ತಾಯಿಗೆ ಗುರು ಆಗಿದ್ದ. ಅಷ್ಟು ಚಂದ ಇಬ್ರು ಅಣ್ಣ ತಮ್ಮ ಹಂಚಿಕೊ ಪ್ರೀತಿಯನ್ನ ಹಂಚಿಕೊಂಡಿದ್ರು. ಅವರಿಬ್ಬರಿಗೂ ದರ್ಶನ ಕೊಡ್ತಾರೆ. ಒಂದು ಗೊಗ್ಗಯ್ಯ ಅನ್ನುವಂಥ ಶರಣರಿಗೆ ದರ್ಶನ ಕೊಟ್ಟರು. ಅನಿಮಿಷ ಶಿವಯೋಗಿಗಳವರ ದರ್ಶನ ಮಾಡಿಕೊಂಡು ಕಲ್ಯಾಣಕ್ಕೆ ಬಂದಂಥ ಟೈಮ್ದೊಳಗೆ ಕಲ್ಯಾಣಕ್ಕೆ ಬಂದಂಥ ಟೈಮ್ದೊಳಗೆ ಭಾಳ ದೊಡ್ಡ ಸಿದ್ದರಾಮ ಶಿವಯೋಗಿಯನ್ನು ಕರ್ಕೊಂಡು ಕಲ್ಯಾಣಕ್ಕೆ ಬರ್ತಾರೆ. ಭಾಳ ಮೇರು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಅಲ್ಲಮ ಪ್ರಭುದೇವರು ಕಲ್ಯಾಣಕ್ಕೆ ಹುಡುಕೊಂತ ಬಂದಂಥ ಟೈಮ್ದೊಳಗೆ ಎರಡು ಸಲ ಕಲ್ಯಾಣಕ್ಕೆ ಬರ್ತಾರೆ. ಅವರು ಒಂದನೇ ಸಲಕ್ಕೆ ಬಂದಾಗ ಬಂದು ಹೋಗಿಬಿಡ್ತಾರೆ, ಆಮೇಲೆ ಮತ್ತೆ ಬಂದು ನಿಂತು ಮತ್ತೆ ಹೋಗ್ತಾರೆ. ಎರಡು ಸಲ ಕಲ್ಯಾಣಕ್ಕೆ ಬರ್ತಾರೆ. ಅವರು ವಚನಗಳು ಅಂದ್ರೆ ಬೆಡಗಿನ ವಚನಗಳನ್ನು ಬರೆದಾರೆ. ಬೆಡಗಿನ ವಚನ ಅಂದ್ರೇನು? ನೋಡಾಕ ಹೊರಗೆ ಒಂದು ಅರ್ಥ ಇರ್ತದ, ಒಳಗೆ ಒಂದು ಅರ್ಥ ಇರ್ತದ. ಅದಕ್ಕೆ ಬೆಡಗ ಅಂತಾರೆ. ಅದಕ್ಕೆ ಬೆಡಗ ಮತ್ತು ಬೆರಗ ಅಂತ ಕೇಳಿರ್ಬೇಕಲ್ಲ ಸರ್. ಒಂದಿಷ್ಟು ಮಂದಿ ಏನು ಮರೆ ಬೆಡಪು ಬೆಡಗಿಟ್ಟಂಗೆ ಮಾತಾಡ್ತೀವಲ್ಲ, ಒಳಗೆ ಒಳಗೆ ಒಂದು ಮಾತಾಡ್ತಿದ್ವಿ, ಹೊರಗೆ ಒಂದು ಮಾತಾಡ್ತಿದ್ವಿ, ನೋಡಾಕ ಚಂದ ಮಾತಾಡ್ದಂಗೆ ಕತ್ತಿ, ಒಳಗಿನ ಅರ್ಥನ ಬೇರೆ ಇರ್ತೈತೆ ಅಂತ ಅಂತಿರಲ್ಲ. ಅಂತ ಅನುಭವ ಸಾಹಿತ್ಯವನ್ನ ಬೆಡಗಿನ ವಚನದೊಳಗೆ ಅವ್ರು ಒಂದು ಚಲೋ ವಚನ ಬರೆದಾರ.
ತೋಟವ ಬಿತ್ತಿದ ರೆಮ್ಮವರು. ಭಾಳ ಚಂದ ಕೇಳ್ಬೇಕಿದ್ರೆ ಅಂದ್ರೆ ಅಟ್ಟ ತಿಳಿತಿತ್ತಿದ. ನೀವೆಲ್ಲಾರ ಮತ್ತೆ ಆ ಕಡೆ ಈ ಕಡೆ ನೋಡ್ಕೊಂಡ್ ಕುಂತ್ರೆ ಚಲೋ ಹೇಳಿದ್ದ ಜಲ್ದಿ ತಿಳಿಯಂಗಿಲ್ಲ. ಮತ್ತೆ ಇನ್ನು ಇಂಥವು ಏನಾರು ಬೆಡಗ್ ಹೇಳಕ್ ಹೋದ್ರೆ ನಮ್ಗೇನು ಹೇಳಿದ್ರೆ ಗೊತ್ತಾಗ್ಲಿಲ್ಲ ಬಿಡ್ರಿ ಅಜ್ಜಾರ್ ಅನ್ಕೊಂತ ಹೋದ್ರೆ ಏನು ಮಾಡೋದು? ಚಂದ ಲಕ್ಷ್ಯ ಕೊಟ್ಟು ಏನಾರ ಐತಿ ಇವತ್ತಿನ ಪ್ರವಚನದಾಗ ಅಂತ ಲಕ್ಷ್ಯ ಕೊಟ್ಟು ಕೇಳ್ಬೇಕಂದ್ರೆ ಬಂದಿದ್ದ ಕೇಳಕ್ ಬಂದಿರಲ್ಲ ಇವ, ನೀವು ಅದಕ್ಕೆ ಬಂದಿರಲ್ಲ. ಏನು ಬಂದವ್ರನ್ನ ಹೋದವ್ರು ನೋಡ್ಕೊಳಕ್ ಬಂದಿರ? ಇಲ್ಲ. ತೋಟವ ಬಿತ್ತಿದ ರೆಮ್ಮವರು ತೋಟವ ಬಿತ್ತಿದರು. ತೋಟವನ್ನು ಬಿತ್ತಿ ಕಾವ ಕೊಟ್ಟವರು ಜವನವರಿಗೆ. ಯಾರಿಗೆ ಅದನ್ನ ತೋಟವನ್ನು ಕಾಯಕ್ಕೆ ಕೊಟ್ಟಾರಂದ್ರೆ, ಜವನ ಅಂದ್ರೆ ಯಾರು? ಜವನ ಅಂದ್ರೆ ಯಮಧರ್ಮ. ಯಮಧರ್ಮಗೆ ಅದನ್ನು ಕಾಯಕ್ಕೆ ಕೊಟ್ಟಾರಂತ. ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ, ಗುಹೇಶ್ವರ ನಿಕ್ಕಿದ ಕಿಚ್ಚು ಹೊತ್ತಿಕ್ಕಲುಂಟು ಅಟ್ಟುಂಬರಿಲ್ಲ. ಎಷ್ಟು ಚಲೋ ವಚನ ಐತಿ ನೋಡ್ರಿ ಇದು. ಮೂರು ಸಾಲಿನ ವಚನ ನೂರು ಗ್ರಂಥವನ್ನು ಮೀರಿಸುವಷ್ಟು ಮೆಟ್ಟಿಗೆ ಅರ್ಥ ಇಟ್ಟಾರ ಇದ್ರಾಗ. ಎಷ್ಟು ಚಲೋ ಹೇಳ್ತಾರ ಅವ್ರು ಅಂತಂದ್ರೆ, ತೋಟವ ಬಿತ್ತಿದ ರೆಮ್ಮವರು ಕಾವ ಕೊಟ್ಟರು ಜವನವರು, ನಿತ್ಯವಲ್ಲದ ಸಂಸಾರ ವೃಥಾ ಹೋಯಿತಲ್ಲ, ಗುಹೇಶ್ವರ ನಿಕ್ಕಿದ ಕಿಚ್ಚು ಹೊತ್ತಿಕ್ಕಲುಂಟು ಅಟ್ಟುಣಲಿಲ್ಲ. ಏನಿದ್ರ ವಚನದ ಅರ್ಥ? ಏನು ತೋಟ ಅಂದ್ರೆ, ನೀವೊಂದು ತೋಟ ಮಾಡಿರಿ ಅಂತ ತಿಳ್ಕೊಳ್ಳಿಪ್ಪ. ಆ ತೋಟದೊಳಗೆ ಥರ ಥರದ ಗಿಡ ಹಾಕಿರ್ತೀರಿ. ಥರ ಥರದ ಗಿಡ ಹಾಕಿ ಅದಕ್ಕೆ ಮತ್ತೆ ಬೇಲಿ ಹಚ್ತೀರಿ, ಹಣ್ಣಿನ ಗಿಡ ಹಾಕಿರ್ತೀರಿ, ನಿಮಗೆ ಬೇಕಾಗಿದ್ದ ಶ್ರೀಗಂಧದ ಗಿಡ ಹಾಕಿರ್ತೀರಿ, ಹೂವಿನ ಗಿಡ ಹಾಕಿರ್ತೀರಿ. ಒಟ್ಟು ನೀವೊಂದು ತೋಟ ಮಾಡ್ತಿರಲ್ಲ, ನಿಮ್ಮ ತೋಟಗಳನ್ನ ಹೆಂಗೆ ಮಾಡ್ತಿರಲ್ಲ ಹಂಗೆ ಈ ಜಗತ್ತನ್ನುವಂಥದ್ದು ಒಂದು ತೋಟ ಇದ್ದಂಗೆ. ಈ ತೋಟವ ಬಿತ್ತಿದ ರೆಮ್ಮವರು ಯಾರು ಮಾಡ್ಯಾರ ಇದನ್ನ? ತೋಟನ ಯಾರು ಮಾಡ್ರವ? ಭಗವಂತ. ನೋಡ್ರಿ ಎಷ್ಟು ಅದ್ಭುತ ತೋಟ ಮಾಡಿಟ್ಟಾನಂದ್ರೆ, ಪರಶಿವ ಮತ್ತು ಇಚ್ಛಾಶಕ್ತಿಯಿಂದ ಒಂದು ದೊಡ್ಡ ಚಿತ್ಶಕ್ತಿ ಹೊರಗೆ ಬಂದು ಈ ಜಗತ್ತನ್ನುವಂಥ ತೋಟವನ್ನು ಮಾಡಿಟ್ಟಾರ. ಈ ತೋಟ ಎಷ್ಟು ಅದ್ಭುತ ಐತಂದ್ರೆ ಅದಕ್ಕೆ ಮುಂದುವರೆದು ಹೇಳ್ತಾರ, ಭೂತ ಭೂತವು ಕೂಡಿ ಅದ್ಭುತವಾಯಿತು. ಈ ತೋಟ ಹೆಂಗೈತಂದ್ರೆ, ಭೂತ ಅಂದ್ರೆ ಪಂಚಭೂತಗಳು, ಅಪ್ಪು, ತೇಜು, ವಾಯು, ಅಗ್ನಿ, ಏನು ಬೆಂಕಿ, ಗಾಳಿ, ಇವೇನು ಭೂಮಿ, ಇವೇನದವಲ್ಲ ಐದು ಪಂಚಭೂತಗಳದ. ಇದರಲ್ಲಿಂದನೇ ಈ ದೇಹ ಹುಟ್ಟ್ಯದ. ಇದಕ್ಕೂ ದೇಹ, ಇದು ಒಂದು ಭೂತ, ಅವು ಅವು ಭೂತ, ಭೂತ ಭೂತವು ಕೂಡಿ ಅದ್ಭುತವಾಯಿತು. ಎಷ್ಟು ಚಲೋ ಹೇಳ್ಯಾರ ನೋಡ್ರಿ ಅವರು. ಈ ಪಂಚಭೂತಗಳಿಂದಲೇ ಶರೀರ ನಿರ್ಮಾಣ ಆಗ್ಯದ ಅಂದ್ರೆ ಇದು ಪಂಚತತ್ವಗಳಿಂದನೇ ಕೂಡಿರ್ತಕ್ಕಂಥದ್ದು. ನಾಳೆ ಜೀವ ಹೋಯಿತು ಅಂದ್ರೆ ವಾಯುವಿನ ಕೂಟಾಗ ಪ್ರಾಣ ಹೋಗ್ತದೆ, ಮಣ್ಣಿನ ಕುಟ್ಟಾಗ ದೇಹ ಹೋಗ್ತದೆ, ಎಲ್ಲವೂ ಒಂದೊಂದು ಪಂಚಭೂತಗಳಲ್ಲಿ ಲೀನಾಗಿ ಹೋಗಿಬಿಡ್ತಾವೆ. ಅದಕ್ಕೆ ಅವ್ರಂತಾರ ಭೂತ ಭೂತವು ಕೂಡಿ ಅದ್ಭುತವಾಯಿತು. ಇದೊಂದು ಭೂತ, ಅದೊಂದು ಭೂತ, ಎರಡು ಪಂಚಭೂತಗಳು ಕೂಡಿ ಒಂದು ಅದ್ಭುತ ಶರೀರವನ್ನು ಭಗವಂತ ಸೃಷ್ಟಿ ಮಾಡಿಟ್ಟಾನ. ತೋಟವ ಬಿತ್ತಿದ ರೆಮ್ಮವರು ಎಂಥ ತೋಟ ಮಾಡ್ಯಾರ ಅಂತಂದ್ರೆ ಇಲ್ಲಿ ಏನಿಲ್ಲ ಹೇಳಿ ನೋಡೋಣ. ಈ ತೋಟದೊಳಗೆ ಏನ್ ಬೇಕಾಗಿತ್ತು? ನೀನು ಹುಟ್ಟಿದ ಮೇಲೆ ಎಲ್ಲವನ್ನು ತಯಾರು ಮಾಡಿಟ್ಟಿಲ್ಲ, ನಿನಗೆ ಬೇಕಾಗಿದ್ದನ್ನೆಲ್ಲ ತಯಾರು ಮಾಡಿಟ್ಟಾನ. ನಾವು ಅಂತೀವಿ ಅದನ್ನು ಕಂಡು ಹಿಡಿದೀವಿ, ಇದನ್ನು ಕಂಡು ಹಿಡಿದೀವಿ, ಕಂಡು ಹಿಡಿದೀವಿ, ಇದ್ದಿದ್ದನ್ನು ಕಂಡು ಹಿಡಿದೀವಿ, ಯಾವುದು ಸೃಷ್ಟಿ ಮಾಡಿಲ್ಲ ನಾವಿಲ್ಲಿ ಯಾರು ಭೂಮಿ ಮೇಲೆ.
ಏನಿತ್ತಲ್ಲ ಈ ಜಗತ್ನ್ಯಾಗ ಅದನ್ನ ನಾ ತೋರ್ಸಾಕ್ ಒಬ್ಬ ಬೇಕಾಗಿತ್ತು ಅಷ್ಟೆ. ತೋರಿಸಿವೇ ಹೊರತಾಗಿ ಇದನ್ನು ಸೃಷ್ಟಿ ಮಾಡುವಂಥ ತಾಕತ್ ನಮಗಿಲ್ಲ. ಇಲ್ರಿ, ಗುಡ್ಡದಾಗ ಬಂಗಾರ ಸಿಗದೈತೆ ಅನ್ನುವಂಥದ್ದು ಕಂಡು ಹಿಡ್ದವ ದೊಡ್ಡವಾಕ ನಮಗೆ. ಏ ಫಸ್ಟ್ ಕಂಡು ಹಿಡ್ದವ್ರು ಅವ್ರ ಅಂತ ನಾವು ಅಂತೀವಿಲ್ಲ. ನ್ಯೂಟನ್ನ ಸಿದ್ಧಾಂತದೊಳಗೆ ಸಾಲಿ ಹುಡುಗರಿಗೆ ಗೊತ್ತಾಗ್ತದೆ, ಬೀಳುವಂಥ ಸೇಬು ಹಣ್ಣು ತಳಗ ಯಾಕೆ ಬಿತ್ತಂತ ಚಿಂತನೆ ಚಾಲೂ ಮಾಡಿದ ನ್ಯೂಟನ್ನ ಸಿದ್ಧಾಂತದೊಳಗೆ. ಬೀಳುವಂಥ ಸೇಬು ಹಣ್ಣು ತಳಗ ಯಾಕೆ ಬೀಳಾಕತ್ತೈತೆ, ಅದು ಮ್ಯಾಗ ಬೀಳ್ಬೋದಾಗಿತ್ತಲ್ಲ. ಒಮ್ಮೆ ವಿಚಾರ ಮಾಡ್ರಿ ನಿಂಗೆ, ನೀವು ಎಷ್ಟು ಮಂದಿ ನೋಡಿಲ್ಲ ಇಂಥ ಹಣ್ಣು ಬೀಳೋದು ನೀವು. ಅವಾಗ ಅವಾಗ ಅನಿಸ್ತು. ಸರ್ ಐಸಾಕ್ ನ್ಯೂಟನ್ ಅವ್ರು ಹೇಳ್ತಾರೆ, ಮ್ಯಾಗಿರುವಂಥ ಹಣ್ಣು ತೆಳಗೆ ಯಾಕೆ ಬೀಳ್ತದೆ, ಹಾಗಾದ್ರೆ ಇಲ್ಲಿ ಏನೋ ಒಂದು ಶಕ್ತಿ ಐತಂತ ತಿಳ್ಕೊಂಡು ಗುರುತ್ವಾಕರ್ಷಣೆ ಶಕ್ತಿ ಐತೆ ಅನ್ನುವಂಥದ್ದನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟ. ಜಗತ್ತಿಗೆ ತಿಳಿಸಿಕೊಟ್ಟವ್ರು ನ್ಯೂಟನ್ ಆದ್ರೂ ಸಹಿತ ಈ ಭೂಮಿ ಒಳಗೆ ಗುರುತ್ವಾಕರ್ಷಣೆ ಶಕ್ತಿ ಇಟ್ಟವ್ರು ಮೊದಲು ಭಗವಂತನ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಕಂಡು ಹಿಡಿದ್ರು ಅವರು. ಎಷ್ಟು ನಕ್ಷತ್ರಗಳದಾವ, ಎಷ್ಟು ಗೆಲಕ್ಷಿಗಳದಾವ, ಎಷ್ಟು ನಕ್ಷತ್ರಗಳ ಪುಂಜಗಳದಾವ, ಎಲ್ಲ ಖಗೋಳಶಾಸ್ತ್ರ ಓದಿಬಿಟ್ರೆ ಹುಚ್ಚು ಹಿಡಿತೈತಿ ಮನುಷ್ಯನಿಗೆ. ಇನ್ನೂ ಅಲ್ಲಿ ಮಠ ಹೋಗೋಕ್ಕಾಗಿಲ್ಲ ನಮಗೆ. ಸೂರ್ಯನ ಸಮೀಪಕ್ಕೆ ಒಂದು ಹೋಗಾಕತ್ತಾರ ಈಗ, ಅದು ಎಷ್ಟು ದೂರ, ಎಷ್ಟೋ ಸಾವಿರ ಕಿಲೋಮೀಟರ್ ದೂರ ನಿಂತ್ಕೊಂಡು ಅಲ್ಲಿ ಏನು ನಡೀತದ, ಸೂರ್ಯನ ಪ್ರಭಾವ ಭೂಮಿ ಮೇಲೆ ಹೆಂಗೆ ಬೀಳ್ತದ, ದಿನನಿತ್ಯ ನಮ್ಮ ಒಳಗೆ ನಾವು ಅದೀವಂದ್ರೂ ಸಹಿತ ಇಂಥ ಅನೇಕ ಚಿಂತನೆಗಳು ನಡೀತ್ಕೊಂತ ನಡ್ಕೊಂತ ನಡ್ಕೊಂತ ಇರ್ತಾವ. ನಾವು ಹೊತ್ತು ಹೊಂಟ್ರೆ ಬರೀ ಅವ್ರದ್ದು ಹಂಗಾತು, ಇವ್ರದ್ದು ಹಿಂಗಾತು, ಅವ ಹಂಗೆ ಮಾಡಿದ, ಇವ್ರು ಹಿಂಗೆ ಮಾಡಿದ್ರು ಅನ್ಕೋತ ನಾವು ಕೂತೀವಿ. ಇಲ್ಲಿ ಜಗತ್ತ ಮುಂದಿನ ವಿಚಾರ ಮಾಡಾಕತ್ತೈತೆ. ಯಾಕೆ ಮುಂದಿನ ಸೃಷ್ಟಿಗೆ ಏನಾದ್ರು ಬೇಕಲ್ಲ. ಹಿಂದೆ ನಮ್ಮ ಹಿರಿಯರು ಹೆಂಗಿದ್ರೆ ಹಂಗದೀವ ನಾವೀಗ ಇಲ್ಲ, ಕಾಲು ಭಾಳ ಬದಲಿ ಹಾಕೊಂತ ಬಂದದ. ಅದಕ್ಕೆ ಅವ್ರಂತಾರ, ತೋಟವ ಬಿತ್ತಿದ ರೆಮ್ಮವರು. ಎಂಥ ತೋಟ ಅಂತಂದ್ರೆ ಇಲ್ಲಿ ನೀರು ಬೀಳುವಂಗಿಟ್ಟಾನ್. ನಿಮ್ಮ ಊರಾಗ ನಾ ಇವತ್ತು ನಾನು ನಾಗಾವಿ ಕಾ ಪಾದಯಾತ್ರೆಗೆ ಹೋಗಿ ಬಂದೆ. ಹೋಗಿ ಬರೋದ್ರಾಗನ ಪಾಪ ನಾವು ಆ ಕಡೆಯಿಂದ ವಾಕಿಂಗ್ ಮಾಡಿಲ್ಲ, ಒಂದಿಷ್ಟು ವಾಕಿಂಗ್ ಮಾಡೋಣ ಅಂತ ತಿಳ್ಕೊಂಡು ಎಲ್ಲರೂ ಕುಡ್ಕೊಂಡು ಹೋದವ್ರು ವಾಕಿಂಗ್ ಮಾಡಾಕತ್ತೀವಿ. ಅಜ್ಜಾರ್ ಯಾಕೆ ಅತ್ತಾಗಿಂದ ನಡ್ಕೊಂಡು ಬಂದಾರಂತ ಸುದ್ದಿ ಎಬ್ಸ್ಯಾರಂತ ಊರಾಗ. ಏನು ಮಾಡ್ತಿದ್ದಾರೆ ಅದನ್ನ ಯಾರು ಎಬ್ಸಿದ್ದಾರೆ ನೋಡ್ರಿ ಸುದ್ದಿನ. ಅಲ್ಲ ಯವ್ವ, ಅಲ್ಲಿ ಪಾದಯಾತ್ರೆ ಮುಗಿದ ಮೇಲೆ ಮತ್ತೆ ಏನು ಮಾಡ್ಬೇಕಂತ ವಾಕಿಂಗ್ ಬಂದಿ ನಾನು ನಡ್ಕೊಂತ. ಆದ್ರೆ ತಾಯಂದ್ರ ಭಾವನಾ ಎಷ್ಟು ಪ್ರೀತಿ ಇರ್ತದ ಅಂದ್ರೆ, ಅಜ್ಜರ್ ಯಾಕೆ ನಡ್ಯಾಕ ಬಂದಾರ ಅಂತ ತಿಳ್ಕೊಂಡು ಪಾಪ ಎಷ್ಟೋ ಮಂದಿ ತಾಯಂದ್ರ ಅಲ್ಲಿ ಬಂದು ಒಂದು ಐವತ್ತು ಮಂದಿ ತಾಯಂದ್ರ ನಿಂತಾರ, ಯಾಕ್ರಿ ಅಪ್ಪ ಅವ್ರು ನಡ್ಕೊಂತ ಬರಾಕತ್ತೀರಂತ. ಅಷ್ಟು ಪ್ರೀತಿಯರ ಹುಡ್ತಲ್ಲ ಹರ್ತಿ ಗ್ರಾಮದೊಳಗೆ, ಅದಕ್ಕಿಂತ ದೊಡ್ಡದು ಇನ್ನೇನೈತಿ. ಯಾಕಂದ್ರೆ ನಾವು ತಂದೆ ತಾಯಿ ಬಿಟ್ಟು ಬಂದವರು. ತಂದೆ ತಾಯಿ ಬಿಟ್ಟು ಬಂದ ಅಂತಂದ್ರೆ ಒಬ್ಬ ತಂದೆ ತಾಯಿ ಕಳ್ಕೊಂಡಿವ ಅಂತಂದ್ರೆ ಅಲ್ಲಿ ದುಃಖ ಇರ್ತದೆ. ಯಾವ ತಂದೆ ತಾಯಿ ಕಳ್ಕೊಂಡವ್ರು ದುಃಖ ಇರಂಗಿಲ್ಲ. ತಂದೆ ತಾಯಿ ಕಳ್ಕೊಂಡು ಬಂದು ಸ್ವಾಮಿಗಳಾಗಿ ಇಲ್ಲಿ ಕುಂತೀವಿ ಅಂದ್ರೆ ಅಲ್ಲಿ ಇಬ್ಬರು ತಂದೆ ತಾಯಿಗಳನ್ನ ಕಳ್ಕೊಂಡಿವಿ ಅಂದ್ರೆ ನಿಮ್ಮಂತ ಸಾವಿರಾರು ತಂದೆ ತಾಯಿಗಳು ನಮ್ಮ ಪಾಲಿಗೆ ಇರ್ತಾರ ಅನ್ನುವಂಥ ಕಾರಣಕ್ಕನೇ ಆ ದುಃಖವನ್ನು ಮರೆತಿರ್ತಾರೆ. ನೋಡ್ರಿ, ನಾನು ಹಂಗ ಮಾತಾಡ್ಕೊಂತ ಬರ್ಬೇಕಾದ್ರೆ ಕೇಳಿದವ್ರಿಗೆ, ನಮ್ಮೂರಾಗ ಯಾವ ಇದ್ರೊಳಗೆ ಹೊಡೆದ್ರು ಎರಡು ಎರಡೂವರೆ ಇಂಚ್ ನೀರು ಸಿಗತೈತ್ರಿ ಅಜ್ಜವ್ರ, ಭಾರಿ ಸ್ವೀಟ್ ನೀರು ಐತ್ರಿ ನಮ್ಮೂರಾಗ ಅಂತ. ನಿಮ್ಮ ಊರಾಗ ಸ್ವೀಟ್ ನೀರು ಇದ್ದಂಗೆ ಬೇರೆ ಊರಾಗ ಹೋದ್ ಸಿಗ್ತದ ಸಿಗ್ತದ ನಮ್ಮ ಮತ್ತೊಂದು ಊರಿಗೆ ಹೋದ ಸಿಗ್ತದ? ಕೆಟ್ಟ ಊರಾಗ ನಮ್ಮ ಊರಾಗಂತೂ ಬೋರ್ ಬೀಳಂಗೇ ಇಲ್ಲ, ಬಿದ್ದು ಅಂದ್ರೆ ಕೆಟ್ಟ ಸೌಳು ಬೀಳ್ತಾವ. ನೋಡ್ರಿ ಎಷ್ಟು ಅದ್ಭುತ ಇಟ್ಟಾನ ಭಗವಂತ. ತೋಟವ ಬಿತ್ತಿದ ರೆಮ್ಮವರು. ಎಂತ ತೋಟ ಅಂದ್ರೆ ಕೆಂಪು ಮಣ್ಣಲ್ಲಿರಬೇಕು, ಗುಡ್ಡ ಎಲ್ಲಿರ್ಬೇಕು, ತೆಗ್ಗ ಎಲ್ಲಿರ್ಬೇಕು, ಸಮುದ್ರದ ಮಟ್ಟದಿಂದ ನಾವು ಇಷ್ಟು ಮ್ಯಾಗಿದ್ರೆ ನಮಗೆ ಹೋಗಿ ಮಳಿ ಹೆಂಗೆ ಬಂದು ತಲುಪ್ತೈತಿ. ಎಷ್ಟು ನೋಡ್ರಿ, ತಗೊಂಡಿದ್ದ ತಗೊಂಡಿದ್ದ ನೀರು ಹೆಂಗೆ ತಗೊಂಡಿರ್ತದ, ಉಪ್ಪು ನೀರ ತಗೊಂಡಿರ್ತದ. ಉಪ್ಪು ನೀರು ಮ್ಯಾಗ ಹೋಗಿ ಸಿಹಿ ನೀರಾಗಿ ಹೊಳ್ಳಿ ನಮಗೆ ಬರ್ತೈತೆ ಅಂದ್ರೆ ಭಗವಂತನ ಫಿಲ್ಟರ್ ಎಷ್ಟು ದೊಡ್ಡದಿರ್ಬೇಕು ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಇಷ್ಟೆಲ್ಲ ಮಾಡಿ ಅನೇಕ ಪ್ರಾಣಿಗಳನ್ನ ಮಾಡಿದ, ಅನೇಕ ಪಕ್ಷಿಗಳನ್ನ ಮಾಡಿದ, ನಿನಗೆ ಬೇಕು ಅಂತ ತಿಳ್ಕೊಂಡು ತರತರದ ಹಣ್ಣುಗಳನ್ನು ಹುಟ್ಟಿಸಿದ, ನಿನಗೆ ಬೇಕಾಗಿರುವಂಥ ಎಲ್ಲ ಸವಲತ್ತುಗಳನ್ನು ಭಗವಂತ ಕೊಟ್ಟು ನಿರ್ಮಾಣ ಮಾಡಿ ತೋಟ ಹೆಂಗೆ ರೆಡಿ ಮಾಡ್ತಾರಲ್ಲ ಹಂಗ ಈ ಜಗತ್ತನ್ನುವಂಥ ತೋಟವನ್ನು ಭಗವಂತ ರೆಡಿ ಮಾಡ್ಯಾನಂತ. ರೆಡಿ ಮಾಡಿ ಇದನ್ನು ಕಾಯಕ್ಕೆ ಯಾರ ಕೈಯಾಗ ಕೊಟ್ಟಾನಂದ್ರೆ ಯಮನ ಕೈಯಾಗ ಕೊಟ್ಟಾನಂತ ನೋಡ್ರಿ. ಕಾಯ ಕೊಟ್ಟವರು ಜವನವರು. ಯಾರಿಗೆ ಕಾಯ ಕೊಟ್ಟಾನ ಇದನ್ನ? ಯಮನ ಕೈಯಾಗ ಕೊಟ್ಟಾನ. ಹಿಂಗಾಗಿ ಯಮನ ತಪ್ಪಿಸ್ಕೊಂಡು ಹೋಗಕ್ಕೆ ಒಬ್ರಿಗೆ ಹಾಕತ್ತೇನೆ ಇಲ್ಲಿ? ಯಾರಿಗ ಹಾಕತ್ತೇನ್ರಿ? ನಮ್ಮ ತೋಟದಾಗ ಹೆಂಗಾರ ಮಾಡಿ ಪಕ್ಕ ಏನಾರ ಮಾಡ್ಕೊಂಡು ಅವಂಗ ಹಂಗ ಒಂದಿಷ್ಟು ಹಂಗ ಹಿಂಗ ಮಾತಾಡಿ ಎರಡು ಹಣ್ಣು ಹರ್ಕೊಂಡ್ ಬರ್ಬೋದು. ಆದ್ರೆ ಇಲ್ಲಿ ಯಾರು ಕಾಯಕತ್ತಾರ ಅಂದ್ರೆ ಯಮ ಕಾಯಕತ್ತಾನ ನಮ್ಮನ್ನ. ಯಾರು ಕಾಯಕತ್ತಾರ? ಯಮ ಕಾಯಕತ್ತಾನ. ಅವನ ಕಡೆ ಅಂತ ಒಬ್ಬರರು ತಪ್ಪಿಸ್ಕೊಂಡು ಹೋಗಿದ್ದು ಉದಾಹರಣೆ ಐತಿ? ಒಬ್ಬರ ಏ ನಾ ಸಿಕ್ಕಾಪಟ್ಟಿ ರೊಕ್ಕ ಗಳಿಸಿನ್ರಿ, ನಾ ಯಾಕೆ ಅವನ ಕೈಯ ಸಿಗ್ಲಿ ಅಂದವ್ರು ಅದಾರನ? ಟೈಮ್ ಬಂತಂದ್ರೆ ಸಿಗಾಕ ಬೇಕ. ಒಮ್ಮೆ ಒಬ್ಬ ಊರು ತುಂಬ ಹೇಳ್ಕೊಂತ ಅಡ್ಡಾಡ್ತಿದ್ದ, ಊರು ತುಂಬ ಹೇಳ್ತಿದ್ದ ಏನಂತ, ಏ ನನ್ನ ಹತ್ರ ಅಷ್ಟ ಹಾಕೊಂಡೈತಿ, ನನ್ನ ಹತ್ರ ಇಷ್ಟ ಹಾಕೊಂಡೈತಿ ಅಂತ. ಇರುವಲ್ಲಕ್ಕೆ ಯಾರು ಬೇಡ ಅಂದ, ನಿನ್ನ ಕಡೆ ಎಷ್ಟಿದ್ರ ಯಾರು ಕೇಳ್ಯಾರ ಇಲ್ಲಿ, ಯಾರು ಕೇಳ್ಯಾರ ನಿಮ್ಮನ್ನು ಎಷ್ಟೈತಿ ನಿಮ್ದು ಅಂತೇಳಿ. ಅವ ಊರು ತುಂಬ ಹೇಳ್ತಿದ್ದ ನಂದಾಗ ಅಷ್ಟ ಹಾಕೊಂಡೈತಿ, ನಂದು ಇಷ್ಟ ಹಾಕೊಂಡೈತಿ ಅಂತ. ಅವನು ಮುಂದೆ ಒಂದು ಸಲ ಯಮ ಬಂದ ಹಿಂಗೆ, ಯಮ ಬಂದ, ಯಮ ಬಂದು ನಿಂತ್ಕೊಂಡೆ ನಡಿ ಹೋಗೋಣ ಅಂದವ. ನಡಿ ಹೋಗೋಣ ಅಂದ್ರೆ ಯಮ ಏನು ಅನ್ಬೇಕು? ಯಮ ನಡಿ ಹೋಗೋಣ ಅಂದ ಕೂಡಲೇ ಇವ ಏನು ಅನ್ಬೇಕು? ಎಲ್ಲಿಗೆ ಅಂದಿವ? ಮತ್ತೇನು ಯಮ ಏನು ಫಾರಿನ್ ಟ್ರಿಪ್ ಕರ್ಕೊಂಡು ಹೋಗ್ಕನ ಇವನು? ಇಲ್ಪ ಬಂದೀನಿ ಎರಡು ವೀಸಾ ಟಿಕೆಟ್ ತಗೊಂಡು ಹೋಗ್ಬಿಡು ನಡಿ ಅಂತ ತಿಳ್ಕೊಂಡು. ಇಲ್ಲ, ಯಮ ಬಂದಾನಂದ್ರೆ ಮುಗ್ದ ಹೋಯ್ತದು. ಯಮ ಬಂದಿಂದ ಮತ್ತೇನೈತಲ್ಲೇ? ಕಾಲನೆಂಬ ಜಾಲಗಾರನು ಕರ್ಮವೆಂಬ ಬಲೆಯ ಬೀಸಿ ಹಿಡಿದು ಕೊಲ್ಲುತ್ತಿದ್ದಾನೆ ಸಕಲ ಪ್ರಾಣಿಗಳನ್ನು. ಕಾಲನೆಂಬ ಕಾಲನೆಂಬ ಜಾಲಗಾರ ಕರ್ಮವೆಂಬ ಬಲೆಯ ಬೀಸಿ ಭವಸಾಗರದೊಳಗೆ ಇರತಕ್ಕಂಥ ಮೀನುಗಳನ್ನು ಹಿಡಿದು ಕೊಲ್ಲಕತ್ತಾನಂತವ. ಎಷ್ಟು ಮಂದಿ ಕೊಲ್ಲಕತ್ತಾನ. ಈಗ ನಾವಿಲ್ಲಿ ಕುಂತೀವಿ, ಎಷ್ಟೋ ಮಂದಿ ಪ್ರಾಣ ಹೊಂಟಾವ, ಅವ ಬಲಿ ಬೀಸ್ತಾನ ಹಿಂಗ. ಯಾರು? ಯಮ ಹಿಂಗ ಬಲಿ ಬೀಸ್ತಾನ. ಇಲ್ಲಿ ಕುಂತೀವಿ ಕರೆ, ಆದ್ರೆ ಎಷ್ಟೋ ಮಂದಿ ಪ್ರಾಣ ಬಿಡಾಕತ್ತಾರ, ಇನ್ನು ಹೋಗೋಕ್ ತಯಾರು ನಡೆಸ್ಯಾರ. ಯಾಕಂದ್ರ ಅವ ಕರ್ಮ ಅನ್ನುವಂಥ ಬೆಲೆಯನ್ನು ಬೀಸಿ ಪುಣ್ಯ ಮಾಡಿದ್ದಾರ ಅನ್ಕೊಳ್ರಿ, ಪಾಪ ಮಾಡಿದ್ದಾರ ಅನ್ಕೊಳ್ರಿ, ಪುಣ್ಯ ಮತ್ತು ಪಾಪ ಎನ್ನುವಂಥ ಕರ್ಮದ ಬಲೆಯೊಳಗೆ ಸಿಕ್ಕು ಎಷ್ಟೋ ಮಂದಿ ಪ್ರಾಣ ಕಳ್ಕೊಳಕತ್ತಾರ. ಆದ್ರೆ ಕಾಲಗೆ ಒಟ್ಟ ಕರುಣೆ ಅನ್ನೋದು ಇರಂಗಿಲ್ಲ. ಅವ ಬಂದಂದ, ಇಲ್ಲ ಮತ್ ನಾ ಬಂದಿನಂದ್ರೆ ಹೋಗುದ ಅಂದವ. ಹೋಗುದ ಅಂದ ಕೂಡಲೇ ಇವೇನ್ ಅನ್ಬೇಕು? ಮನ್ಯರ ಮನಿ ಕಟ್ಸಿನಪ್ಪ, ಮನ್ಯರ ಮನಿ ಕಟ್ಸಿನಿ, ಎಲ್ಲಾ ಸ್ವತ್ತು ಕೊಟ್ಟಿ ಕರೆ, ಆದ್ರೆ ನಾನು ಅನುಭವಿಸಕ್ ಪುರುಸತ್ತಿಲ್ಲ ನನಗ ಅಂದ. ಅವಾಗ ಅವ ಅಂತಾನ, ಸ್ವತ್ತು ಕೊಟ್ಟಾಗ ಪುರುಸತ್ತು ಇಟ್ಕೊಂಡು ನೀ ಬಳೆ ಮಾಡ್ಬೇಕಾಗಿತ್ತಪ್ಪ, ಮತ್ತೆ ಬರೇ ಪುರುಸತ್ತಿಲ್ಲಾರ್ದಂಗೆ ಬರೀ ಸ್ವತ್ತು ಗಳಸಕ್ಕ ಹೋದ್ರೆ ನಿನ್ನ ಬಿಟ್ಟು ಹೋಗಕ್ಕೆ ನನಗೆ ಪುರುಸತ್ತಿಲ್ಲ ಅಂದವ.
ಏ ಪುರಾಣ ಕೇಳಕ್ಕೆ ಯಾಕೆ ಬಂದಿಲ್ರಿ, ಏನ್ರಿ ಇಲ್ಲಿ ನಮಗೆ ಪುರುಸತ್ತ ಇಲ್ಲ ನೋಡ್ರಿ ಹೋಗಾಕ ಅಂತ ನಾವು ಅನ್ಕೊಂತೀವಲ್ಲ. ನಾವು ವಿಚಾರ ಮಾಡ್ಕೋಬೇಕು, ಪುರುಸತ್ತಿಲ್ಲ ಪುರುಸತ್ತಿಲ್ಲ ಅಂದ್ರೆ ಅವಂಗೇನು ಇರ್ತೈತೆ ಪುರುಸತ್ತ? ಒಯ್ಬೇಕಂದ್ರೆ ಒಯ್ಯಬೇಕು. ಇವ ಮನುಷ್ಯ ಎಂಥ ಹೊತ್ನಾಗ ಯಾರನ್ನ ಹೆಂಗೆ ಮಳ ಮಾಡ್ತಾನೆ ಹೇಳಕ್ಕಾಗೋದಿಲ್ಲ. ಅವ ಅಂದ, ಅಲ್ಲೋ ಒಂದು ಊರಿಂದ ಒಂದು ಊರಿಗೆ ಬಂದ್ರೆ ನಮಗೆ ಸುಸ್ತಾಕೈತಿ, ನಮಗೆ ಭಾಳಷ್ಟು ಇದಾಕೈತಿ. ನೀನು ಮ್ಯಾಗ್ಲಿಂದ ಇಲ್ಲಿ ಮಠ ಬಂದಿದ್ದಿ, ಎಷ್ಟು ಮಂದಿ ಮನೆಗೆ ಹೊಕ್ಕಿಯಲ್ಲ, ನಾ ಕರೆ ಕರೆ ಕೇಳ್ತೀನಿ ಯಮಧರ್ಮ, ಒಬ್ಬರ ಮನೆ ಕರೆದಾರ ನಿನ್ನ ಅಂದ್ರೆ ಅವ ಇಷ್ಟು ಮಂದಿ ಕುಂತಿರಲ್ಲ, ಒಬ್ಬರ ಕರೆದ್ರೆ ನೀವು ಯಮನ್ ಭಾಗ್ಯದ ನಾ ಹೇಳಿದ್ ನೆನ್ ಮುಂದಿಲ್ಲ ಅಂದ್ರೆ ನೀವು ಲಕ್ಷ್ಮೀ ಕರೆದವ್ರದೇರೆ ಹೊರತಾಗಿ ಯಮಧರ್ಮನ ಕರೆದವ್ರಿಲ್ಲ. ಅವ ಬರ್ತೀನಿ ಅಂದ್ರೆ ಇಂದು ಬೇಡ, ಹಾ ನಾಳೆ ಬಾ, ಯಾಕಂದ್ರೆ ಅವ್ನ ಕನ್ನಡ ಬರ್ತೈತಿ ನೋಡಿ ನಿಮ್ದು, ಇಂದು ಬೇಡ ನಾಳೆ ಬಾ ಅಂತ ತಿಳ್ಕೊಂಡು ಅವ್ನ ಕನ್ನಡದ ಹಾಕಿ ಅವ್ನಿಗೆ ಹಾಕಿ ಕಳಿಸ್ತಾರೆ. ಅವಂಗೇನು ಕನ್ನಡನ ಅಷ್ಟೇ, ಸಂಸ್ಕೃತನ ಅಷ್ಟೇ, ಇಂಗ್ಲೀಷ್ ಅಷ್ಟೇ, ಅವ್ನ್ಗೆ ಯಾವ ಭಾಷೆ ಜಗತ್ತಿನ ಎಲ್ಲ ಭಾಷೆಗಳು ಗೊತ್ತದ ಅವಂಗ. ಯಾವ ಭಾಷೆದಾಗ ಕರೆದ್ರೂ ಅವ ಬರತಾನ, ನೀ ಕರೀಲಿಲ್ಲ ಅಂದ್ರು ಅವ ಬರತಾನ, ನೀ ಕುಂತ್ರು ಬರತಾನ, ನಿಂತ್ರು ಬರತಾನ. ಇಲ್ರಿ ನಾ ಯಾಕೆ ಅವನ ಕಡೆ ಹೋಗ್ಲಿ ಅಂತ ಒಂದ್ ದೊಡ್ಡ ವಜ್ರದ ಪೆಟ್ಟಿಗೆಯನ್ನು ಮಾಡ್ಕೊಂಡು ವಜ್ರದ ಪೆಟ್ಟಿಗೆ ಕುಂತ್ರು ಅವ ಬರತಾನ, ನಿಮ್ಮನ್ನು ಒಯ್ಯತಾನ. ಇದ್ರಾಗೇನೆ ಮತ್ತೆ ನಿಮ್ಮನ್ರಿ ಅದಾರ ನೀವು ನನ್ನ ಒಯ್ಯತಾನ. ಹೌದು, ಮತ್ತೆ ನಮ್ದು ಅಟ್ಟ ಹೇಳಾಕತ್ತೀರಿ, ನಿಮ್ದು ಹೇಳುವಲ್ರಲ್ಲ ಅನ್ಗಿಂದಿರಿ. ಎಲ್ಲಾರನ್ನೂ ಒಯ್ಯತಾನ ಅವ. ಕಾಲ ಕಾಲನೆಂಬ ಜಾಲಗಾರನು ಕರ್ಮವೆಂಬ ಬಲೆಯ ಬೀಸಿ ಸಂಸಾರ ಶರದಿಯಲ್ಲಿಪ್ಪ ಸಕಲ ಪ್ರಾಣಿಗಳ ಹಿಡಿದು ಕೊಲ್ಲುತ್ತಿದ್ದಾನೆ. ಎಷ್ಟು ಚಲೋ ಹೇಳ್ಯಾರ ನೋಡ್ರಿ. ಇವ ಹಿಂಗ ಬಂದ ಕೂಡ್ಲೇನ ಅವ ಅಂದ, ಯಾರ ಮನೆ ಕರೆದಿಲ್ಲ ಬಿಡು ನನ್ನ ಅಂದವ. ಇವತ್ತು ಧೈರ್ಯ ಮಾಡಿ ನಾ ಮನೆ ಕರಿತೀನಿ, ಮನೆಗೆ ಹೋಗು ನಡಿ ಅಂದಿವ. ಯಾರು ಒಯ್ಯಾಕ ಬಂದಿದ್ನಲ್ಲ, ಒಯ್ಯಾಕ ಬಂದವ, ಒಯ್ಯಾಕ ಬಂದವಂಗ ಇವ ಏನು ಪಾಪ ನಂದು ಭಾಳ ಐತಿ ನಂದು ಭಾಳ ಐತಿ ಅಂತ ಅನ್ನಕತ್ತಿದ್ನಲ್ಲ, ಅವ ಅಂದ ನಡಿ ಹೋಗುನು ಅಂತ ಅಂದ್ಕೂಡ್ಲೆ ಅವ ಅಂದ ಮನೆಗೆ ಹೋಗುನು ಅಂದವ. ಮನೆಗೆ ಹೋಗಿ ಏನು ಮಾಡೋದು ಅಂದವ. ಏನೂ ಮಾಡೋಂಗಿಲ್ಲ, ಮೊನ್ನೆರ ಹೊಸ ಮನೆ ಕಟ್ಸೀನಿ, ಚಲೋ ಫ್ರಿಜ್ ತಂದೀನಿ. ಫ್ರಿಜ್ ಅದಾವನು ಎಷ್ಟು ಮಂದಿ ಮನ್ಯಾಗ ಫ್ರಿಜ್ ಅದಾವ ಕೈ ಎತ್ರಿ, ಇದು ಏನೋ ಐತಂತ ಎತ್ತವಲ್ರಿ ನೀವು, ನನ್ಗೆ ಗೊತ್ತಾಗೈತಿ. ಮತ್ತೆ ಎತ್ತಿದ್ರೆ ಏನು ಹೇಳಿ ಯಾರು ಇವ್ರು ಅಜ್ಜಾರು? ಯಾಕಂದ್ರೆ ಭಾಳ ಮಂದಿ ಫ್ರಿಜ್ ಇದ್ದವ್ರಿಗೆ ಒಂದು ಚಿಂತೆ ಐತಿ, ಕೆಲವು ಮಂದಿ ಫ್ರಿಜ್ ಇದ್ದವ್ರಿಗೆ ಚಿಂತೆ ಐತಿ. ಚಿ ಈಗ ಯಾರ ಮನ್ಯಾಗ ಫ್ರಿಜ್ ಅದಾವ ಅವ್ರ ಮನೆಗೆ ಭಿಕ್ಷುಕರು ಸಹಿತ ಬರೋದು ಬಿಟ್ಟಾರ. ಈಗ ಯಾಕೆ ಬಿಟ್ಟಾರ ಹೇಳ್ರಿ? ಹಾಂ, ಎಲ್ಲರಿಗೂ ಗೊತ್ತೈತಿ ನೋಡಿ. ನೀವು ಇವತ್ತು ಮಾಡಿದ್ದ ಮೂರು ದಿವ್ಸಕ್ಕೆ ನೀವು ತಗೋತೀರ, ಇನ್ನು ಅವಂಗೆ ಸಿಗ್ಬೇಕಾದ್ರೆ ಐದನೇ ದಿವ್ಸಕ್ಕೆ ಸಿಗ್ತೈತೆ ಅದು. ಅವರು ಎಷ್ಟು ಅಪ್ಡೇಟ್ ಆಗ್ಯಾರ ಅಂದ್ರೆ, ನೀವು ಅಡಿಗೆ ರೆಡಿ ಆಗಿಲ್ಲ ಮುಂದೆ ಹೋಗಿ ಬಾ ಅಂದ್ರೆ ಅವರ ಎಷ್ಟು ಸಲ ಅಂತ ತೊಗೊಂಡ್ರಿ, ಕಾಲಾಗಿನ ಚಪ್ಪಲಿ ಸೊಯ್ತಾವ, ಅಡಿಗೆ ರೆಡಿ ಆದಮೇಲೆ ವಾಟ್ಸಪ್ನಾಗ ಮೆಸೇಜ್ ಒಂದು ಮಿಸ್ ಕಾಲ್ ಕೊಡ್ರಿ, ಬಂದು ಅಡಿಗೆ ನೀಡಿಸ್ಕೊಂಡು ಹೋಗ್ತೀವಿ ಅಂತ ಅಂತಾರೆ ಅವರು. ಬಿಸಿದಿದ್ರೆ ಅಟ್ಟ ನೀಡ್ರಿ ಅಂತಾರೆ ಅವರು. ಮತ್ತು ಹಂಗೆ ಹಿಂಗೆ ನೀಡಿಸಿ ನೀಡಿಸ್ಕೊಳಂಗಿಲ್ಲ. ಕಾರಣ ಅವರು ಅಪ್ಡೇಟ್ ಆಗ್ಯಾರ, ನಾವು ಅಪ್ಡೇಟ್ ಆಗೀವಿ. ನೋಡ್ರಿ, ವಿಚಾರ ಮಾಡ್ಕೊಳ್ರಿ, ಯಾರ ಮನೆಯೊಳಗೆ ಫ್ರಿಜ್ ಇಲ್ಲ ತಿಳ್ಕೊಬೇಕು. ಹಿಂಗೆ ಹೆಂಗೆ ತಿಳ್ಕೊಬೇಕು? ಫ್ರಿಜ್ ಇಲ್ಲ ಫ್ರಿಜ್ ಇಲ್ಲ ಅಂತ ತಿಳ್ಕೊಂಡು ಯಾಕೆ ದುಃಖ ಮಾಡ್ಕೋತೀಯಪ್ಪ? ದುಃಖ ಮಾಡ್ಕೊಳ್ಳೋದ್ರಾಗ ಜೀವನ ಇಲ್ಲ. ಇಲ್ಲ ಅಂತ ತಿಳ್ಕೊಂಡು ದುಃಖ ಮಾಡ್ಕೊಂತ ಹೊಂಟ್ರೆ ಅಂಥವ್ರು ರಗಡ ಅದಾವ. ಯಾವ್ದೈತಿ ಅದನ್ನಷ್ಟೇ ವಿಚಾರ ಮಾಡ್ಕೊಂಡು ನನಗೆ ಭಗವಂತ ಇಷ್ಟು ಕೊಟ್ಟಾನಂತ ಆನಂದ ಪಟ್ಕೋಬೇಕಲ್ಲ. ಫ್ರಿಜ್ ಇಲ್ಲ ಆದವ್ರು ಹೆಂಗೆ ತಿಳ್ಕೊಬೇಕಂದ್ರೆ, ಯಾರ ಮನ್ಯಾಗ ಫ್ರಿಜ್ ಅದಾವ ಅವ್ರು ಇವತ್ತು ಮಾಡಿದ ಅಡಿಗೆಯನ್ನ ಇನ್ನು ಎರಡು ದಿವಸ ಬಿಟ್ಟು ಉಣ್ಣಾಕ ಅವಕಾಶ ಕೊಟ್ಟಾನಂತ ತಿಳ್ಕೊಳ್ರಿ. ಯಾರ ಮನ್ಯಾಗ ಫ್ರಿಜ್ ಇಲ್ಲ, ಇವತ್ತು ಮಾಡಿದ ಬಿಸಿ ಅಡಿಗೆ ಇವತ್ತ ಉಣ್ಣಾಕ ಅವಕಾಶ ಕೊಟ್ಟಾನಂತ ತಿಳ್ಕೊಂಡ್ಬಿಟ್ರೆ ನಿಮ್ಮಟ್ಟು ಸುಖಿ ಯಾರು ಅದಾರ? ನೀವು ಚಪ್ಪಾಳಿ ಹೊಡಿತೀರಿ, ಖುಷಿ ಪಡಿಸ್ತೀರಿ, ಗೊತ್ತೈತೆ ನನಗೆ. ಆದ್ರೆ ಅವು ಸಾಮಾನು ಬರಲಿಲ್ಲ ಅಂದ್ರೆ ಮತ್ತು ಅಲ್ಲಿ ಚಲುವ ಅವು. ಅವ ಫ್ರಿಜ್ ತಂದಿನಿ, ಅದ್ರೊಳಗೆ ಚಲೋ ಪಾನಕ ಮಾಡ್ತೀನಿ, ಇಬ್ರು ಕುಡಿನೂ ಹೋಗುನು ಅಂದವ. ಅವಾಗ ಎಂದೂ ಯಾರೂ ಕರೆದಿಲ್ಲ, ಮತ್ತು ನಾನು ಇಷ್ಟು ಸಲ ಬಂದೀನಿ, ಎಲ್ಲರೂ ನನ್ನ ಶಪ ಶಪ್ತ ಶಪ್ಸವ್ರು ಅದಾರ, ಮತ್ತು ಇವಾಗ ಕರಿಯಾಕತ್ತಾನ, ಹೋಗೇ ಬಂದ್ಬಿಡುನ ಅಂತ ಬಂದವ. ಪಾಪ ಬಂದ ಹೇಳಿದವ, ನೋಡು ನನ್ನ ಜೀವನದಾಗ ನಾ ಯಾರ ಮನೆಗೂ ಹೋಗಿ ಹಿಂಗೆ ಕುಂತಿಲ್ಲ, ಯಾರ ಮನೆಗೂ ಪಾನಕ ಕುಡ್ದಿಲ್ಲ, ಮತ್ತು ನೀನು ಪಾನಕ ಕುಡಿದ ಮೇಲೆ ಹಂಗೆ ಹಿಂಗಂದ್ರೆ ನಾ ಕೇಳಂಗಿಲ್ಲ, ಹೋದ ಐದು ನಿಮಿಷದಾಗ ಪಾನಕ ಕುಡಿದ ಮ್ಯಾಗ ಹೋಗೋದು, ನೋಡ್ಯಾರ ನೋಡ್ರಿ ಬರ್ರಿ ಪಾನಕ ಕುಡ್ದು ಅಂತ ಕರ್ಕೊಂಡು ಬಂದಾನ. ಕರ್ಕೊಂಡು ಬಂದು ಒಳಗೆ ಹೋಗಿ ಪಾನಕ ತೊಗೊಂಬಂದು ಕೊಟ್ಟ. ಕುಡಿದು ಹತ್ತು ನಿಮಿಷದಾಗ ಯಮ ಅವನು ಗಾದಿ ಮೇಲೆ ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತಾನ. ಎದಕ್ಕೆ ಬಂದಾನಮ್ಮ? ಕರ್ಕೊಂಡು ಹೋಗಾಕ ಬಂದವ್ ನಿದ್ದೆ ಹೊಡ್ಯಾಕತ್ತ. ನಿದ್ದೆ ಹಂಗ ಹತ್ರಿ ಅಜ್ಜರ ಅವಂಗ ಅಂದ್ರ ಅವಂಗ ನಿದ್ದೆ ಹತ್ತು ಹಂಗ ಹತ್ತು ನಿದ್ದೆ ಗುಳಿಗೆ ಹಾಕಿ ಕೊಟ್ಟಿದ್ದಿ ಮಗ. ಹತ್ತು ನಿದ್ದೆ ಗುಳಿಗೆ ಹಾಕಿ ಕೊಟ್ರೆ ಮತ್ತೆ ಯಮಗೂ ಆಟ ಕೆಲಸ ಮಾಡ್ತೈತಿ, ಅದು ನಮಗೂ ಆಟ ಕೆಲಸ ಮಾಡ್ತೈತಿ, ನಿಮಗೂ ಆಟ ಕೆಲಸ ಮಾಡ್ತೈತಿ. ಅವ ನಿದ್ದೆ ಯಾವಾಗ ಚಲೋ ಆತು, ಕೈಯಾಗೇನು ಒಂದು ಒಂದು ಡಾಕ್ಯುಮೆಂಟ್ರಿ ಇತ್ತಲ್ಲ, ಒಂದೇ ಹೆಸರು ಒಂದೇ ಇತ್ತು ಅದ್ರಾಗ. ಇವ ಎದ್ದ ಅಂದ್ರೆ ನನ್ನ ಒಯ್ತಾನ ಅಂತ ತಿಳ್ಕೊಂಡು ಇವ ಏನು ಮಾಡಿದ, ಒಂದು ವೈಟ್ನರ್ ತಗೊಂಡು, ಮನುಷ್ಯ ಶಾಣೆ ಸೈ ಇದ್ದಿದ್ದೆ ವೈಟ್ನರ್ ಹಚ್ಚಿ ಏನೇನು ಬೇಕಾದ್ರೆ ಚೇಂಜ್ ಮಾಡ್ತಾರಿಲ್ಲ, ಹೆಂಗ್ ಬೇಕು ಹಂಗೆ ಸಹಿ ಮಾಡೋರು ಹುಟ್ಟ್ಯಾರ. ಈಗ ನಿಮ್ಮ ಸಹಿ ನಿಮ್ಮಂಗನು ಮಾಡಿ ರೊಕ್ಕ ಹೊಡೆದವ್ರು ರಗಡ್ ಮಂದಿ ಅದಾರ. ಅವ ಅಂದ, ಹೀಗಾದ್ರೆ ನಾನು ಬಿಡಂಗಿಲ್ಲ ಅಂತ ತಿಳ್ಕೊಂಡು ವೈಟ್ನರ್ ತಗೊಂಡು ಮ್ಯಾಗಿಂದು ತಳಗಿಟ್ಟಾನ, ತಳಗಿನ ಅವ್ನು ತೊಗೊಂಬಂದು ಮ್ಯಾಗಿಟ್ಟಾನ, ಮತ್ತೊಂದು ಹತ್ತು ವರ್ಷ ಮುಂದೆ ಹೊಕ್ಕೈತಿ ನಂದಂತ. ಹಿಂಗೆ ತಳಗಿಂದ ಮ್ಯಾಗಿಟ್ಟ, ಮ್ಯಾಗಿಂದ ತಳಗಿಟ್ಟ, ತಳಗಿಟ್ಟ ಇನ್ನು ನೀವೆಲ್ಲ ಹೋಗ್ಬೇಕಂದ್ರೆ ಭಾಳ ದಿವ್ಸ ಹೋಕೈತಂತ. ಮತ್ತೆ ಇವ ನಿದ್ದೆ ಬಂದಂಗೆ ನಾಟಕ ಮಾಡಿದ. ಇವನ್ ಗೊರಕೆ ಸೌಂಡಿಗೆ ಅವ ಎದ್ದ ಮ್ಯಾಕ ಎದ್ದ ಎದ್ದು ನೋಡಿದ ಕೂಡಲೇ ಅವ ಪುಸ್ತಕ ನೋಡಲಿಲ್ಲ, ಅವನ ಕಡೆ ನೋಡಲಿಲ್ಲ, ಅವಂಗೆಷ್ಟು ಖುಷಿ ಆಗಿಬಿಟ್ಟಿತ್ತು. ನನ್ನ ಜೀವನದೊಳಗೆ ನಾನು ಯಾರ ಮನೆಗೂ ಹೋಗಿಲ್ಲ, ಯಾರ ಮನ್ಯಾಗ ಪಾನಕ ಕುಡ್ದಿಲ್ಲ, ಯಾರ ಮನೆಯೊಳಗೂ ಹೋಗಿ ಮಲ್ಕೊಂಡಿಲ್ಲ. ಇಷ್ಟೆಲ್ಲ ಕೆಲಸವನ್ನ ನನ್ನ ಜೀವನದಾಗ ನೀವು ಒಬ್ಬನ ಮಾಡಿ ಅಂದ್ರೆ ಇವತ್ತು ನನ್ನ ಕೆಲಸ ನಾ ಮ್ಯಾಗ್ಲಿಂದ ಸ್ಟಾರ್ಟ್ ಮಾಡಂಗಿಲ್ಲ, ಕೆಳಗ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದವ. ಯಾರು ಮಾಡ್ಕೊಂಡಿದ್ದದು? ಉದಯ ಏನಾರೇ ಸಂಕಟ ಆಜಚೇ ಉದೆ, ಆಜ್ ಏನಾರೇ ಸಂಕಟ ಅತ್ತಾಚೇ ಉದೆ, ಎಲ್ಲ ಕೋಣಗ ಬರುತ್ತೋ ಎಲ್ಲ ಕೋಣ ಬೀತೆ ಹೇ ಕೂಡಲ ಸಂಗಮ ದೇವ. ನಾಳೆ ಬರುವುದು ನಮಗಿಂದ ಬರಲಪ್ಪ, ನಾಳೆ ಬರುವುದು ನಮಗಿಂದ ಬರಲಿ, ಇಂದು ಬರುವುದು ನಮಗೆ ಈಗ ಬರಲಿ, ಇಂದು ಬರುವುದು ನಮಗೆ ಈಗ ಬರಲಿ. ಇದಕ್ಕಾರಂಜುವರು ಇದಕ್ಕಾರ ಅಳಕುವರು ಜಾತಸ್ಯ ಮರಣಂ ಧ್ರುವಂ ಎಂಬುವುದಾಗಿ. ನಾಳೆ ಬರೋದು ನಾಳೆ ಅಂತ ಯಾಕೆ ವಿಚಾರ ಮಾಡ್ತಿ? ನಿಮಗೆಲ್ಲ ಗೊತ್ತೈತಿ, ಭಾಳ ಮಂದಿ ಯುವಕರು ಇಲ್ಲ ಕೆಲಸ ಮಾಡಕತ್ತಾರ, ನಾಳೆ ಮಂದಿ ಯುವಕರು ಅಲ್ಲಿ ಊಟಕ್ಕೆ ನೀಡೋದು ಅದನ್ನ ಇದನ್ನೆಲ್ಲ ಮಾಡಕತ್ತಾರ. ನಿಜವಾದ ಯುವಕರು ಅಂತ ಯಾರಿಗೆ ಅನ್ಬೇಕಂದ್ರೆ ಹರ್ತಿ ಗ್ರಾಮದಾಗಿರುವಂಥ ಯುವಕರನ್ನು ನೋಡಿದಾಗ ನನಗೆ ಹಿಂಗೆ ಅನ್ಸಕತ್ತೆ, ಇನ್ನೂ ಹೇಳಿಲ್ಲ ನಾನು.
ಎಷ್ಟು ಖುಷಿ ಆಗೈತೆ ಯವ್ವ ನಿನಗೆ. ಎಟ್ಟು ಎಟ್ಟು ಚಲೋ ಚಲೋ ಯುವಕರು ಇರ್ತಾರೆ ಒಂದೊಂದು ಊರಾಗ ಅಂದ್ರೆ ಯಾವ್ದು ಭಾಳ ಮಂದಿ ಅಂತ ಏನ್ರಿ ನಮ್ಮ ಊರಾಗ ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ. ಸರಿ ಎಲ್ಲರೂ ದೊಡ್ಡವ್ರು ಸರಿ ಇದ್ರು ಸಣ್ಣವ್ರು ಸರಿ ಆಗೇ ಬಿಡ್ತಾರೆ. ಅದು ಯಾರು ಮುಂದೆ ನಡೆಸ್ತಿರ್ತಾರೋ ಅವ್ರ ಮೇಲೆ ಡಿಪೆಂಡ್ ಇರ್ತದೆ ಅಷ್ಟೇ ಅದು. ನೋಡ್ರಿ, ಯುವಕರಂತ ಯಾರಿಗೆ ಕರಿಬೇಕು ಅಂದ್ರೆ ಒದ್ದು ಇದ್ದು ಪ್ಯಾಂಟಿಗೆ ಒಂಬತ್ತು ತೂತು ಹಾಕೊಂಡು ಅಡ್ಡಾಡೋರು ಯುವಕರು ಆಗಕ್ಕೆ ಆಗೋದಿಲ್ಲ. ಇದ್ದು ಚಲೋ ಕೊಳ್ಳಾಗಿನ ರುದ್ರಾಕ್ಷಿ ಲಿಂಗ ತೆಗೆದು ರಿಸರ್ವ್ ಬ್ಲೇಡ್ ಹಾಕೊಂಡು ಅಡ್ಡಾಡೋರು ಯುವಕರು ಆಗೋದಿಲ್ಲ. ಮತ್ತು ಯುವಕರು ಯಾರು? ಇದ್ದು ಸೈಲೆನ್ಸರ್ ಪಂಪ್ ಕಿತ್ತು ಬಡ್ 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 ಅಂತ ಒದರ್ಸುವಂತ ಅಡ್ಡಾಡವ್ರ ಅವ್ರು ಯಾರು ಯುವಕರಾಗಂಗಿಲ್ಲ. ಸದಾ ಚಟದೊಳಗೆ ಇದ್ದು ಮಾಡಬಾರದನ್ನು ಮಾಡಿ ಕುಡಿಬಾರದನ್ನು ಕುಡಿದು ಅಗದಿ ಚಂದ ಕೈ ಬಡದು ಬಡದು ಒಳಗೆ ಹಾಕೊಳ್ಳೋರ ಯುವಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾದ ಯುವಕರು ಯಾರು ಅಂತಂದ್ರೆ ಅಜ್ಜರ ಚಟ ಪ್ಯಾಂಟಿಗೆ ಒಂಬತ್ತು ತೂತ ನಮ್ಮ ಸೈಲೆನ್ಸರ್ ಪಂಪ್ ಕಿತ್ತು ಅಡ್ಡಾಡೋರು ನಾವಲ್ರಿ. ಇಂಥ ಸದಾ ಧಾರ್ಮಿಕ ಚಟುವಟಿಕೆ ಒಳಗೆ ಸದಾ ನಾವು ತೊಡಗಿಸಿಕೊಳ್ಳೋರು ಯುವಕರು ಅನ್ನುವಂಥ ನೆಟ್ಟಿ ಒಳಗೆ ನಮ್ಮ ಊರಾಗಿನ ಯುವಕರದಲ್ಲ. ಈಗ ಒಂದು ಜೋರಾಗಿ ಚಪ್ಪಾಳಿ ಹೊಡೆಯಕ್ಕೆ ಅಡ್ಡಿ ಇಲ್ಲ ಅವ್ರಿಗೆ.